So hi, welcome back to my YouTube channel. ನಾನಿವತ್ತು ನಿಮಗೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಒಂದು ಬಾಣಲಿ ತೊಗೊಬಿಟ್ಟು ಅದಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ರವೆ ಹಾಕ್ಕೊಳ್ಳಿ ಹುರ್ಕೊಳಕ್ಕೆ. ನಾನು ನಮ್ಮ ಮನೇಲಿ 3 ಜನ ಇದ್ದಿದ್ದು, ನನ್ನ ತಮ್ಮ ಊರಿಗೆ ಹೋಗಿದ್ದ. ಸೊ ಅದಕ್ಕೆ 3 ಜನಕ್ಕೆ ಅಂತ ಹೇಳ್ಬಿಟ್ಟು ಒಂದೊಂದು ಗ್ಲಾಸ್ ಒಬ್ಬೊಬ್ರಿಗಿಂತ 3 ಗ್ಲಾಸ್ ಹಾಕ್ಕೊಂಡೆ. ಮತ್ತು ಅದಕ್ಕೆ ಚೆನ್ನಾಗಿ ನೋಡಿ ಈ ಥರ ಕಲರ್ ಹುರ್ಬೇಕು, ಅಲ್ಲೇವರೆಗೂ ಹುರ್ಕೊಂಡೆ. ಇವಾಗ ನಾನು ಅದು ಉಪ್ಪಿಟ್ಟಿಗೆ ತೊಗೊಂಡಿರೋದು ಈರುಳ್ಳಿ, ಕ್ಯಾರೆಟು, ಹಸಿಮೆಣ್ಸಿಕಾಯಿ, ಟೊಮೊಟೊ, 4 ಐಟಮ್ ತೊಗೊಂಡಿದ್ದೀನಿ. ಬೇರೆ ಬೇರೆ ತರಕಾರಿ ಇದ್ದರೆ ತೊಗೋಬೋದು, ನಾನು ಅಷ್ಟೇ ತೊಗೊಂಡಿದ್ದು. ಸೊ ಒಂದು ತಪ್ಪಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು ಉಪ್ಪಿಟ್ಟಿಗೆ. ಸೊ ಎಣ್ಣೆ ಹಾಕ್ಕೊಳ್ಳಿ. ಆಮೇಲೆ ಕರ್ಬೇವಿನ ಸೊಪ್ಪು, ಸಾಸಿವೆ, ಅದು ಚಟಪಟ ಚಟಪಟ ಆದಮೇಲೆ ಅದಕ್ಕೆ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ. ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಒಂದೆರಡು ನಿಮಿಷ ಬಿಟ್ಟು ಆಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ಸೊ ಈರುಳ್ಳಿನ ಒಂದಿದ್ರಲ್ಲಿ ಕೈ ಆಡಿಸ್ಕೊಬಿಟ್ಟು ಕ್ಯಾರೆಟ್ ಹಾಕ್ಕೊಳ್ಳಿ. ನಂತರ ಟೊಮೊಟೊ ಹಾಕ್ಕೊಳ್ಳಿ. ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಸೊ ನೋಡಿ ಈ ಥರ ಕುದೀತಾ ಇರಬೇಕು. ಆಮೇಲೆ ನಾನು ಕೆಟಲಲ್ಲಿ ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಬಿಸಿನೀರು ಹಾಕ್ಕೊಳ್ಳಿ, ಇಲ್ಲ ತಣ್ಣೀರು ಹಾಕ್ಕೊಂಡು ಕುದಿಸ್ಕೊಬೋದು. ಸೊ ಕೆಟಲಲ್ಲಿ ಬೇಗ ಆಗಲಿ ಅಂತ ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಬಿಸಿನೀರು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಕುದೀತಾ ಇದೆ. ಇವಾಗ ಹುರ್ಕೊಂಡಿರೋ ರವೆನ ಇದ್ರಲ್ಲಿ ಹಾಕ್ಕೊಳ್ಳೋಣ.
ಎಷ್ಟು ಜನ
ಚೆನ್ನಾಗಿ ಹುರ್ಕೋಬೇಕು ಅದು. ನೋಡಿ ಯಾವ ಕಲರ್ ಬಂದಿದೆ.
ಎಲ್ಲಾರು ವಾಟ್ರಿಗೆ ದೊಬ್ಬಿ ಹೋದಂಗೆ ಹೋಗ್ತಾರೆ.
ನಿಧಾನಕ್ಕೆ ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಬೇಯ್ಕೊಂಡ್ರೆ ಗಂಟು ಗಂಟು ಬೀಳುತ್ತೆ. ಸೊ ನಿಧಾನಕ್ಕೆ ಹಾಕ್ಕೋಬೇಕು. ನೋಡಿ ನಾನು ಎಷ್ಟು ನಿಧಾನಕ್ಕೆ ಹಾಕ್ಕೊತಾ ಇದ್ದೀನಿ.
ಎಲ್ಲಾರು ವಾಟ್ರ್ ಮಾತ್ರ ಕರ್ಕೊಂಡು ಹೋಗೋದು.
ಸೊ ಇವಾಗ ಕುದೀತಾ ಇದೆ. ನೋಡಿ ಇವಾಗ ಗಟ್ಟಿಯಾಗಿದೆ. ಸೊ ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮದ್ವೆ ಹೊಸ್ದಾಗಿ ಎಲ್ಲೆಲ್ಲ ಹೋದ್ರು ಕರ್ಕೊಂಡು.
ಪ್ಲೀಸ್ ಸಪೋರ್ಟ್ ಮಾಡಿ.